ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಇದೇ ನಮ್ಮ ಮೂಲ.
ಏನ್ ಮಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಹಂಗೆ ನರಕ ನರಕ ಸ್ಟಾರ್ಟ್ ಆಗ್ಬಿಟ್ಟೈತೆ. ಸೀರಿಯಸ್ಲಿ ಕ್ರೇಜಿ ಅಂದ್ರೆ ಕ್ರೇಜಿ ಗುರು. ಎಲ್ಲರೂ ಬಂದ್ ನೋಡಿ. ಸೈಕ್ ಅಂದ್ರೆ ಸೈಕ್. ನಿಜವಾಗ್ಲೂ ಇಂಥ ಮೂವಿ ಮಾಡೋರಲ್ಲ ನಮ್ಮ Rishab Shetty. Great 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 great. ನನಗಂತೂ ಫುಲ್ ನರಕ ಸ್ಟಾರ್ಟ್ ಆಗ್ಬಿಟ್ಟೈತೆ ನಮ್ ತಾಯಣ ಗೇಟ್ ಒಳಗಡೆ ಕುತ್ಕೊಂಡು. ಸೀರಿಯಸ್ಲಿ ಆ ಎಂಟ್ರಿ ಸೀನ್ ನಮ್ ತಾಯಿ ಹತ್ತು ಬಿಟ್ಟಿದ್ದೀನಿ. ಸೀರಿಯಸ್ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ಯಾರು ಅನ್ಕೊಳ್ಳಿ, ಇದು ಓವರ್ ಅಂತ ಅನ್ಕೊಳ್ಳಿ, ನಮ್ ತಾಯಿನ ಹತ್ತು ಬಿಡ್ತಿದ್ದೀನಿ ನಾನು ಸೀರಿಯಸ್ಲಿ.
ಅಣ್ಣ, ಮೂವಿ ಮಾತ್ರ ಸೂಪರ್ ಆಗಿದೆ ಅಣ್ಣ. ನೈಟ್ ಶಿಫ್ಟ್ ಮುಗಿಸ್ಕೊಂಡ್ ಬಂದಿರೋದು, 5 ಸೆಕೆಂಡ್ ಕಣ್ಣೇ ಬಿಡಿಸಿಲ್ಲ ಅಣ್ಣ. ಫುಲ್ ಗೂಸ್ ಬಂಪ್ಸ್ ಇದೆ ಅಣ್ಣ. ಬಟ್ ಇಲ್ಲ, ಲಾಸ್ಟ್ ಇದೆ ರುಕ್ಕು ಹೋಗಿದ್ ಬೇಜಾರಾಯ್ತು. ಅದ್ ಬಿಟ್ರೆ ಮೂವಿ ಮಾತ್ರ ಸೂಪರ್ ಆಗಿದೆ. ಎಲ್ಲಾ ಕನ್ನಡಿಗರು ಬಂದು ಮೂವಿ ನೋಡುವಂತ ಮೂವಿ ಅಣ್ಣ ಇದು.
ಪಿಕ್ಚರ್ ಚೆನ್ನಾಗಿದೆ ಸರ್. ಎಲ್ಲಾರು ಕರ್ಕೊಂಡ್ ಬನ್ನಿ, ಫ್ಯಾಮಿಲಿ ಪೂರ್ವಕ ನೋಡಿ. ಸಖತ್ತಾಗಿದೆ ಸಿನಿಮಾ.
ಸೂಪರ್. ರಿಷಬ್ ಶೆಟ್ಟಿಗೆ ಮಾತ್ರ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ತುಂಬಾ ತುಂಬಾ ಚೆನ್ನಾಗಿದೆ. ಫಸ್ಟ್ ಗಿಂತ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. Definitely waiting for Kantara chapter 2. Super. ಯಾವ್ದ್ರ ಬಗ್ಗೆ? ಅದು ಮಾಮೂಲಿ, ಅದು ಅವ್ರ ಇದ್ರಲ್ಲಿ ಒಂದು ಬಂದ್ಬಿಟ್ಟಿದೆ ಅದು. ಬಟ್ it's ನೀವು ತುಂಬಾ ಚೆನ್ನಾಗಿದೆ. Last one hour almost too good, too good.
ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಪಾರ್ಟ್ 1 ಗಿಂತ ಪಾರ್ಟ್ ಇದು, this is the best one.
ಕುಡ್ದಾಡ್ಬಿಟ್ರಿ sir.
ಸೈಕ್ ಆಗಿತ್ತು ಸರ್.
ಸೂಪರ್ ಸೂಪರ್ ಇದೆ, super movie, full acting super ಮಾರೆ, ಸೂಪರ್ ಮಾರೆ.
ಚೆನ್ನಾಗಿದೆ ಬ್ರೋ, ನೋಡಿ bro.
Sir, super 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 ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ.
ಆಗಿದೆ.
ಮೇಕಿಂಗ್ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ.
ಕರ್ನಾಟಕದ ಹೆಮ್ಮೆ ರಿಷಬ್ ಶೆಟ್ಟಿ ಅಷ್ಟೇ ನೋಡಿ.
ಒಂದು ಲೆಜೆಂಡ್ ಸಿನಿಮಾ ಇದು. ಸೊ ಎಲ್ಲರೂ ನೋಡ್ಬೇಕು, ಥಿಯೇಟರ್ಗೆ ಬಂದು ನೋಡಿ ಮೂವಿ. ಎಲ್ಲ ವಾವ್, ಒಂದು ನಿಮಿಷನೂ ಬಾಕಿ ಇಲ್ಲ. ಪ್ರತಿಯೊಂದು ಮೂಮೆಂಟ್ ಕೂಡ ವಾವ್ ಮೂಮೆಂಟ್. ಏ ಸೂಪರ್, ಅದ್ ಮಾತಾಡಂಗೆ ಇಲ್ಲ. ಅದೊಂದು ಅದ್ಭುತ, ಅದೊಂದು ಕಲ್ಪನೆ, ಅದನ್ನ ಅವ್ರು ಸಾಕಾರ ಮಾಡಿದ್ರು. Thank you so much.
Starting ಇಂದ ಹಿಡಿದು ಆ ಎಂಡ್ ವರ್ಗು ಎಲ್ಲ ಒಂದ್ ಕಡೆ ಎಲ್ಲೂ ಒಂದು ಚೂರು ಬೋರ್ ಆಗಿಲ್ಲ. ಹಂಗೆ ನೀಟಾಗಿ
ಥ್ರಿಲ್ ಬೇಕು ಅಂದ್ರೆ ಥಿಯೇಟರ್ಗೆ ಬಂದು
ಥಿಯೇಟರ್ಗೆ ಬಂದು ನೋಡ್ಬೇಕು. ಅಂದ್ರೆ ಸ್ಟಾರ್ಟಿಂಗ್ ಇಂದ ಹೆಂಗೆ ಆಡಿಯನ್ಸ್ ಯಾರಿಗೂ ಬೋರ್ ಆಗಿಲ್ಲ, ಆ ತರ ಮಾಡಿದ್ದಾರೆ. ಮೂವಿ ಸೂಪರ್ ಆಗಿರೋಣ, ಎಲ್ರು ಬಂದು ನೋಡ್ಬೇಕು. ಅದೇ ನೋಡ್ದಿರೋರಿಗೆ ಅದೇ ಬೇರೆ ಮೂವಿಗಳು ನೋಡಕ್ ಹೋಗ್ತಾರಲ್ಲ, ಬಂದು ಈ ಮೂವಿ ನೋಡಿದ್ರೆ ಗೊತ್ತಾಗುತ್ತೆ ಕನ್ನಡ ಮೂವಿ ಇರುತ್ತೆ ಏನಂತ. ಪಕ್ಕ 100%. ಕಾಂತಾರ ಹೆಂಗ್ ಹೊಡ್ತೋ ಕಾಂತಾರ ಚಾಪ್ಟರ್ 1 ಹಂಗೆ ಹೊಡುತ್ತೆ ಪಕ್ಕ.